ಮಕ್ಕಳು, ಹೆಂಗಸರು ಎಲ್ಲರೂ ನಡ್ಕೊಂಡು ಬರ್ತಾ ಇರ್ತಾರೆ. ಹಾಗೇ ತೋರಿಸ್ತಾ ಇದೀನಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ. ಹಾಂ ನೋಡಿ, ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ಸಂಜೆ ಹೊತ್ತು ತಂಪತ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ಫೋನ್ಗಳಲ್ಲಿ ಮಾತಾಡ್ಕೊಂಡು ಫ್ಯಾಮ್ಲಿಯವ್ರಿಗೆ ಸೇಮ್ ಸಮಾಚಾರಗಳು ಸಂದಿಸ್ತಾ ನಡ್ಕೊಂಡು ಬರ್ತಾ ಇರ್ತಾರೆ. ಇದೇ ಥರ ಎಲ್ಲ ಕಡೆಯಿಂದನೂ ಬರ್ತಾರೆ ಪಾದಯಾತ್ರೆಗಳು. ಅದಕ್ಕಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ್ಯಾವ ಥರ ಅಂತೇಳಿ. ಒಂದೊಂದು ಬ್ಯಾಚ್ ಬ್ಯಾಚ್ ವೈಸ್ ಬ್ಯಾಚ್ ವೈಸೇ ಬರ್ತಾ ಇರ್ತಾರೆ. ಹಾಗೆ ನೋಡ್ತಾ ಇದ್ದೀನಿ. ಹಾಂ, ಪಾಪ ನಡಿಯೋಕ್ಕಾಗದೇ ಇರೋರು ಇರ್ತಾರೆ, ನಡೆಯೋರು ಇರ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಪಾಪ ವಯಸ್ಸು ಹುಡುಗರು, ವಯಸ್ಸಾದವರು, ಮಕ್ಕಳು, ಮುದುಕರು ಎಲ್ಲರೂ ನಡ್ಕೊಂಡು ಬರ್ತಾನೇ ಇರ್ತಾರೆ. ನೋಡಿ, ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಸ್ನೇಹಿತರು ಗುಂಪು ಸೇರ್ಕೊಂಡು ಬರ್ತಾ ಇರ್ತಾರೆ ಅಲ್ವಾ? ಅಪ್ಪಿ, ಯಾವೂರು? ತುಂಬ ತುಮಕೂರಿಂದ ಬಂದಿದ್ಯಾ? ಆ ಗ್ರೇಟ್ ಗುರು ನೀನು. ನೋಡಿ, ಈ ಥರ ವಯಸ್ಸಾದವ್ರು ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ, ವಯಸ್ಸಾಗದೇ ಇರೋರು ನಡ್ಕೊಂಡು ಹೋಗ್ತಾರೆ. ಮಕ್ಕಳ ಥರ ಸುಸ್ತಾಗಿರ್ತದೆ, ಮಾತಾಡೋಕ್ಕಾಗಲ್ಲ ಪಾಪ, ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಮಾತಾಡಿದ್ರೆ ಹತ್ತಿರ ಬೈಯಕ್ಕೆ ಬರ್ತಾರೆ. ಯಜಮಾನ್ರ ನಮಸ್ಕಾರ.
ಹಾಂ, ನಮಸ್ತೆ.
ಎಷ್ಟು ವರ್ಷ ನಿಮಗೆ?
ನಮಗೆ ನಲವತ್ತೊಂಬತ್ತು, ಐವತ್ತೊಂಬತ್ತು.
ಹಾಂ, ಐವತ್ತೊಂಬತ್ತಾ? ಎಷ್ಟು ವರ್ಷದಿಂದ ಬರ್ತಾಯಿದ್ರಿ ಈ ಪಾದಯಾತ್ರೆಗ?
ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಹ್ಞೂ, ಪರವಾಗಿಲ್ವಾ ಇವಾಗ? ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ?
ಪರವಾಗಿಲ್ಲ. ಹಾಂ ಹಾಂ.
ಹ್ಞೂ, ನಡೀರಿ. ನೋಡಿ, ಇದೇ ಥರ ನಡ್ಕೊಂಡು ಬರ್ತಾ ಇರ್ತಾರೆ ಪಾದಯಾತ್ರೆಗಳು. ಅಕ್ಕ, ಯಾವೂರು ನಿಮ್ಮದು?
ಅಣ್ಣ, ನಮ್ದು ಕಿರ್ಗಡ್ಲು.
ಕಿರ್ಗಡ್ಲು. ಅಕ್ಕ, ಅದೆಲ್ಲ ಬರುತ್ತಕ್ಕ?
ಆಲೂರು.
ಆಲೂರು. ಯಜಮಾನ್ರ, ಯಾವೂರು ನಿಮ್ಮದು? ಹಾಸನ. ತಾತ, ಎಷ್ಟು ವಯಸ್ಸು ನಿಮ್ಗೆ ಇವಾಗ?
ಅರವತ್ತೈದು.
ನಲವತ್ತೈದು, ಅರವತ್ತೈದು.
ಅರವತ್ತೈದು.
ನೋಡ್ರಿ, ಅರವತ್ತೈದು ಆದ್ರೂ ಹೆಂಗ್ ನಡ್ಕೊಂಡು ಹೋಗ್ತಾರೆ ಯಜಮಾನ್ರು.
ಎಲ್ಲ
ಹಿಂಗೆ ನೋಡಿ, ಬ್ಯಾಗು ತಲೆ ಮೇಲೆ, ಕೈಯಲ್ಲಿ ಚೀಲ, ನಡ್ಕೊಂಡು ಹೋಗ್ತಾ ಇರ್ತಾರೆ.
ಗೊತ್ತಾ?
ನೋಡಿ, ಇದೇ ಥರ ನಡ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾರೆ. ಅಣ್ಣ, ಯಾವೂರು ನಿಮ್ಮದು?
ಅಜನಹಳ್ಳಿ.
ಹೌದೇನೋ, ಇಲ್ಲೇ ಲೋಕಲ್ ಅವರಾ?
ಇಲ್ಲ, ನಮ್ ಜಡೆ ಮಹೇಂದ್ರ.
ಜಡೆ ಮೈಸಂದ್ರ. ಓ, ಅಷ್ಟು ದೂರದಿಂದ. ಅಕ್ಕ, ಯಾವೂರು ನಿಮ್ಮದು?
ನಮ್ದು ಶಂಕರನಹಳ್ಳಿ, ಹಾಸನ ಹತ್ರ.
ಹಾಸನ ಹತ್ರ.
ಹಾ.
ಪರವಾಗಿಲ್ಲ, ನಡ್ಕೊಂಡು ಹೋಗ್ರಿ, ನಡ್ಕೊಂಡು ಹೋಗ್ತಾ ಇರಿ. padayatre ಒಳ್ಳೆ nadige ಅಭಿಯಾನ. ನಿಮ್ದು ಯಾವೂರು? ಹಾಗ್ರೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು? Okay okay. ಇದೇ ಥರ ಇಲ್ಲಿ ಸುತ್ತಮುತ್ತ ಇರುವಂಥ ಜನರೆಲ್ಲ ಬರ್ತಾ ಇರ್ತಾರೆ ಪಾದಯಾತ್ರೆಗೆ. ನೋಡಿ, ನಡ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾರೆ. ಯಜಮಾನ್ರ, ಯಾವೂರು ನಿಮ್ಮದು?
ನಮ್ಮ ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ. ನಡ್ಕೊಂಡು ಹೋಗ್ತಾ ಇದ್ದೀರಾ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ನೂರೈವತ್ತು. Okay okay. ಅಣ್ಣ, ಯಾವೂರು ನಿಮ್ಮದು?
ಕೇರ್ಪೇಟೆ.
ಕೆ ಆರ್ ಪೇಟೆ. ನಡ್ಕೊಂಡು ಬಂದಿದ್ದೀರಾ ಅಷ್ಟು ದೂರದಿಂದ. ಅಕ್ಕ, ನಿಮ್ಮದೆಲ್ಲ ಯಾವೂರಕ್ಕ?
ಇರಿಸವೆ ಇರಿಸವೆ.
ಹಿರಿಸಭೆಯಿಂದ ನಡ್ಕೊಂಡು ಬರ್ತಾ ಇದ್ದೀರಾ.
ನೋಡಿ, ಸುಸ್ತಾದ್ರೂ ಪರವಾಗಿಲ್ಲ, ನಡ್ಕೊಂಬರ್ತಾರೆ. ಅಕ್ಕ, ಯಾವೂರು ನಿಮ್ಮದು?
ಕದಬಳ್ಳಿ.
ಕದಬಳ್ಳಿ. ಅಣ್ಣ ನಮಸ್ಕಾರ, ಯಾವೂರು ನಿಮ್ಮದು?
ಹೊಸಕೋಟೆ ಹತ್ರ.
ಹೊಸಕೋಟೆ ಹತ್ರ.
ಹಾಂ, ನಮ್ಗೆ ಏಜ್ ಗೊತ್ತಿಲ್ಲ, ನಾವು ಡೇಟ್ ಡೇಟ್ ಬರ್ ಬರ್ದಿಲ್ಲ.
ಎಷ್ಟು ವಯಸ್ಸು ನಿಮ್ಗೆ? ಗೊತ್ತಿಲ್ವಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಈಗ ಮೂರನೇ ವರ್ಷನಾ.
ಮೂರನೇ ವರ್ಷ.
ಹಾಂ, ಡೈಲಿ ಒಂದು ಮೂವತ್ತೈದು ಕಿಲೋಮೀಟ್ರ್ ನಡೀತೀವಣ್ಣ.
ಎಷ್ಟು ಕಿಲೋಮೀಟ್ರ್ ನಡೀತೀರಾ ಡೈಲಿ? ಮೂವತ್ತೈದು ಕಿಲೋಮೀಟ್ರ್. ಊಟ ತಿಂಡಿ ಎಲ್ಲ ಫೆಸಿಲಿಟಿ ಇದೆಯಾ?
ಎಲ್ಲ ಇದೆ ಸ್ವಾಮಿ.
ಪರವಾಗಿಲ್ವಾ?
ನಮ್ಗೆ ಒಳ್ಳೆ ಬ್ಯಾಚು.
ಸರಿ ನಡ್ರಿ, ಎಲ್ರಿಗೂ ಚೆನ್ನಾಗಿಕ್ಕಿರ್ಲಿ.
ಭಗವಂತ ಚೆನ್ನಾಗಿಟ್ಟಿದ್ದಾನೆ ಆರೋಗ್ಯ. ನಿಮಗೂ ಐತೆ ಸರ್, ನಿಮಗೂ ಚೆನ್ನಾಗಿ ಕೊಡಲಿ.
ಆಯಿತು ಅಕ್ಕ, ನಿಮ್ದೆಲ್ಲ ಯಾವೂರಕ್ಕ? ಹಾಂ ಹಾಂ ಹಾಂ
ಹಾಂ, ನೀವು
ನಿಮ್ದು ಎಷ್ಟು ವಯಸ್ಸು?
ಬರ್ತಾ ಇರೋದು ಸರ್ವೀಸಾ?
ಹಾಂ, ಇಲ್ಲ ಇಲ್ಲ, ನಾವು ಸರ್ವಿಸ್ಗೆಲ್ಲ, ನಾವು ಒಂದು ಯೂಟ್ಯೂಬ್ ಒಂದು ವಿಡಿಯೋ ಮಾಡ್ಕೊತೀವಿ.
ನಮ್ಮ ಹಾಂ ಹಾಂ,
ಜನ ಎಲ್ಲಿಂದ ಎಷ್ಟು ದೂರ ನಡ್ಕೊಂಬರ್ತಾರೆ.
ನಾವು ಬ್ಯಾಂಗ್ಳೂರಿಂದ ನಡ್ಕೊಂಬರ್ತಾ ಇರೋದು.
ಹೌದೇನೋ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಅದು ಅಲ್ಲಿಂದ ಲೆಕ್ಕ ಮಾಡಿರಿ ನೀವೇ.
ಲೆಕ್ಕ ಆಗೋಕ್ಕಾಗಲ್ಲ.
ಆವಾಗ ಲೆಕ್ಕ ಮಾಡಿದ್ರೆ ಮುನ್ನೂರ ಐವತ್ತು ಕಿಲೋಮೀಟ್ರು.
ಹಾಂ, ಎಷ್ಟು ದಿವಸ ಆಯ್ತು ಬಿಟ್ಟು?
ಐದು ದಿವಸ ಆಯಿತು.
ಹ್ಞೂ ಅಣ್ಣ ಸರಿ ನಡೀರಿ. ನಿಮ್ಗೆ ಎಷ್ಟು ವಯಸ್ಸು ಇವಾಗ?
ಇವಾಗ ನನಗೆ ಅಮ್ಮಮ್ಮ ಅಂದರೆ ಅರವತ್ತೈದು ಆಗಿರ್ಬೋದು.
ಅರವತ್ತೈದು ಆಗಿದೆ.
ಹಾಂ
ಪರವಾಗಿಲ್ಲ ಹಂಗಾದ್ರೆ, ಚೆನ್ನಾಗಿ ನಡೀರಿ. ಇನ್ನು ಮಕ್ಕಳ ಥರ ನಡೀತಾ ಇದ್ದೀರಾ.
ಹಾಂ,
ಮುಂದಿನ ದಿನಗಳ ದೇವರ ಮಂಜುನಾಥ ಸ್ವಾಮಿ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ.
ಸರಿ ಆಯಿತು, ಬರ್ತೀವಿ.
ಸರಿ ಅಣ್ಣ. ಅಪ್ಪೇ ನಮಸ್ಕಾರ, ಯಾವೂರು?
ಇಲ್ಲಿ ಹಾಸನ.
ಹಾಸನ್ನು. ನಡ್ಕೊಂಡವ್ರಿ, ನಡ್ಕೊಂಡು ಹೋಗ್ತಾರ್ರಿ. ಏನು ದಿನಾಲು ನಡ್ಕೊಂಬರಕ್ಕಂತ ಆಗಲ್ಲ, ಇದೊಂದು ಟೈಮ್ ಅಷ್ಟೇ. ಅಣ್ಣ ಯಾವೂರು ನಿಮ್ದೆಲ್ಲ? ಹೌದೇನೋ? ಅಜಯ್ ಯಾವೂರು ನಿಮ್ದು?
ಶಂಕರನಹಳ್ಳಿ.
ಶಂಕರನಹಳ್ಳಿ. ಹಾಂ ಹಾಂ ನೋಡಿ, ಇದೇ ಥರ ನಡ್ಕೊಂಬರ್ತಾ ಇರ್ತಾರೆ ಜನ padayatre. ಈ ರೋಡ್ಗೆ ಹೆಗ್ಗಿಲ್ದೆ ಬಿಡುವಿಲ್ಲ. ವಯಸ್ಸು ಆದವರು, ಮಕ್ಕಳು ಎಲ್ಲರೂ ನಡ್ಕೊಂಡ್ ಬರ್ತಾನೆ ಇರ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಜಯ್ ಯಾವೂರು ನಿಮ್ಮದು?
ನಮ್ದು ಶಂಕರನಹಳ್ಳಿ.
ಶಂಕರನಹಳ್ಳಿ. ಏನು ಜಾಸ್ತಿ ಜನ ಬಂದಿದ್ದೀರಾ?
ಹಾ, ಬಂದಿದ್ದೀವಿ. ಮೂವತ್ತು ಜನ ಬಂದೀವಿ.
ಓಹೋ ಹೋ, ಪರವಾಗಿಲ್ಲ ಹಂಗಾದ್ರೆ. ನಮಸ್ಕಾರ ಅಪ್ಪಿ, ಯಾವ ಊರು ನಿಮ್ಮದು?
ಹಾಂ, ನಮಸ್ಕಾರ ಅಣ್ಣ. ಇಲ್ಲಿ ಕಲ್ಕೆರೆ ನಮ್ಮದು.
ಹೌದಾ? ಈ padayatre ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಇಲ್ಲ ಅಣ್ಣ, ಮತ್ತೆ ವರ್ಷ ವರ್ಷ ಮತ್ತೆ ಹೋಗ್ಬೇಕನ್ಸುತ್ತೆ.
ಮತ್ತೆ ಇನ್ನೊಂದು, ಎಷ್ಟು ವರ್ಷದಿಂದ padayatre ಮಾಡ್ತಾ ಇದೀಯಾ?
ಅಣ್ಣ, ನಮ್ಮದು ಆರು ವರ್ಷ ಆಯಿತು.
ಒಂದು ಆರು ವರ್ಷದಿಂದ. ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ.
ಈ ಯುವಕರಂತೂ ಜಾಸ್ತಿ ಗಾಡಿಗಳು ಬೈಕ್ಗಳು ಎತ್ಕೊಂಡು ಓಡಾಡ್ತಾರೆ, ಹೌದಲ್ವಾ?
ಹಾಂ, ಹೌದು
ನೀವು padayatre ಕೈ ಕೈಗೊಂಡಿದ್ರ, ಅದು ಹೇಗೆ ಅನ್ಸುತ್ತೆ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಣ್ಣ. ಅದು ಅಂಥವ್ರಿಗೆ ಏನು ಹೇಳೋಕ್ಕಾಗಲ್ಲ ಅಣ್ಣ, ಅವ್ರದ್ದು ಅವ್ರದ್ದು ಇಷ್ಟ, ಅವ್ರ ಐತೆ. ನಮಗೆ ದೇವ್ ದೇವ್ರಂದ್ರೆ ಇಷ್ಟ, ಅದಕ್ಕೆ.
ಆ ಅಂಥವ್ರಿಗೂ padayatre ನಡೆಯೋಕೆ ಹೇಳ್ರಿ, ಇಲ್ಲಾಂದರೆ ನಮ್ಮ ಜೊತೆ ಸೇರೋಕೆ ಹೇಳ್ರಿ ಅಷ್ಟೇ ಅಲ್ವಾ?
ಸರಿ ಅಣ್ಣ, ಆಯ್ತು ಆಯ್ತು.
ಓಕೆ. ನೋಡಿ, ವಯಸ್ಸ ವಯಸ್ಸಲ್ಲಿರೋ ಹುಡುಗರು ಎಲ್ಲಿದ್ರು ಮನೆ ಹತ್ರ ಹಾಂ ನೋಡಿ ಇದೇ ಥರ ನಡ್ಕೊಂಬರ್ತಾ ಇರ್ತಾರೆ. ವಯಸ್ಸುಡಲ್ಲಿ ಇರೋ ಹುಡುಗರು ನಡ್ಕೊಂಬರ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಈಗಿನ ಕಾಲದಲ್ಲಿ ಬೈಕು ಎಲ್ಲ ಬೈಕೆ, ನೈಂಟಿ ನೈನ್ ಪರ್ಸೆಂಟ್ bike. ಹಾಗಾಗಿ ಹೇಳ್ತಾ ಇದ್ದೀನಿ. ಅಣ್ಣ ನಿಮ್ದು ಯಾವೂರು?
ನಮ್ದು ಬಂಡೆ ಹೊಸೂರು, ಬೆಂಗಳೂರು, ಯಲಹಂಕ.
ಓಹೋ ಹೋ, ಜಾಸ್ತಿ ದೂರದಿಂದ ನಡ್ಕೊಂಬರ್ತಿದ್ದೀರಾ ಜನ. ತೋರಿಸ್ತೀನಿ ನೋಡಿ.
ನೋಡಿ ಜನ ನಡ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾರೆ. ಅಣ್ಣ ನಮಸ್ಕಾರ, ಯಾವೂರು ನಿಮ್ಮದು?
ನಮಸ್ಕಾರ ಅಣ್ಣ. ದೊಡ್ಡಬಳ್ಳಾಪುರದಿಂದ ಬೆಳಂಗ್ಲ
ದೊಡ್ಡಬಳ್ಳಾಪುರ ಟು ದೊಡ್ಡಬಳ್ಳಾಪುರದಿಂದ ಬೆಳಂಗ್ಲ. ಮತ್ತು ಈಗಿನ ಕಾಲದ ವಯಸ್ಸು ಹುಡುಗರು ಯಾರು ನಡೆಯಲ್ಲ, ಜಾಸ್ತಿ ಬೈಕು ಬಸ್ಸು ಅಂತೇಳಿ ಓಡಾಡ್ತಾರೆ.
ಬೆಳಂಗ್ಲ ಪಕ್ಕ
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್. ಇವಾಗ ಈಗಿನ ಕಾಲದಲ್ಲಿ ಹಂಗೆ ಇದು ಮಾಡ್ತಾರೆ, ನಾವು ಏನು ಮಾಡೋಣ?
ಹಾಂ
ಅದು ಆರೋಗ್ಯ ಚೆನ್ನಾಗಿರ್ತದೆ, padayatre ಹೋದರೆ ಒಂದು ಇದಿರ್ತದೆ, ಭಗವಂತ ಕಾಪಾಡ್ತಾನೆ ಅನ್ನೋ ಒಂದು ಊಹೆ ಮೇಲೆ ನಾವು ಇದಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ.
ಹಾಂ ಹಾಂ. ಮತ್ತು ಇನ್ನೊಂದು, ಈಗಿನ ಕಾಲದಲ್ಲಿ ಎಲ್ಲ ಪಾರ್ಕು, ಸಿಟಿಯಲ್ಲೆಲ್ಲ ಪಾರ್ಕು ಎಲ್ಲ ಸುತ್ತಾಡ್ತಾ ಇರ್ತಾರೆ.
ಹ್ಞೂ
ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಆ ಪಾರ್ಕಲ್ಲಿ ಸುತ್ತಾಡೋದ್ರ ಬದಲು
ಇದಕ್ಕೆ ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡೋ ಬದಲು ಧರ್ಮಸ್ಥಳಕ್ಕೆ ಬಂದರೆ ಆಯ್ತಲ್ವ ಸರ್?
ಪಾದಯಾತ್ರೆಗೆ ಬರಲಿ ಅಂತೀರಾ?
padayatre ಬಂದರು ಇದು ದೇಹ ಚೆನ್ನಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ.
ಹಾಂ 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 ಹಾಂ
ನಕ್ಕೊಂಡು ನುಲ್ಕೊಂಡು ಹೋದರೆ ನಕ್ಕರೆ ದೇಹದಲ್ಲಿ ಕಾಯಿಲೆ ಅರ್ಧ ಕಮ್ಮಿ ಇರುತ್ತೆ.
ಕಮ್ಮಿ ಇರುತ್ತೆ. ಆಮೇಲೆ ಇನ್ನೊಂದೇನಂತಂದರೆ, ಈ ಪಾದಯಾತ್ರೆಯಲ್ಲಿ ನಡ್ಕೊಂಡು ಬರ್ತಾ ಇರ್ತೀರಲ್ವಾ, ಇದರಿಂದ ಬಿ ಪಿ ಶುಗರು ಏನಾದರೂ ಕಂಟ್ರೋಲ್ ಬರುತ್ತಾ?
ಹಾಂ ಹಾಂ ಹ್ಞೂ ಅವ ಫುಲ್ ಕಂಟ್ರೋಲ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ಅದು padayatre ಹೋಗೋದ್ರ ದೇಶದಿಂದ ನಮಗೆ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಬಂದು ಭಗವಂತ ನಮ್ಮನ್ನು ಕಾಪಾಡ್ತಾನೆ ಅನ್ನೋ ಒಂದು ಊಹೆ ಮೇಲೆ ನಾವು ನಂಬಿಕೆ ಇದೆ, ಅದಕ್ಕೋಸ್ಕರ ಓದ್ತಿದ್ದೀವಿ.
ನಮ್ ನಂಬಿಕೆ ಇದೆ. ಹಾಂ ಹಾಂ
ಯಾವುದೇ ಕಾರಣಕ್ಕೂ ನಮ್ಮ ಅಪ್ಪನ ಬಿಡಲ್ಲ ಸರ್, ನಾವು ಓದೇ ಓದ್ತೀವಿ.
ಹಾಂ ಹಾಂ.
ಯಾವುದೇ ಕಾರಣಕ್ಕೂ ನಮ್ಮ ಅಪ್ಪಗೆ ಇದ್ರಲ್ಲಿ ನಮ್ಮ ಜೀವ ಇರೋವರೆಗೂ ಓದೇ ಓದ್ತೀವಿ.
ತುಂಬ ಧನ್ಯವಾದಗಳಣ್ಣ, ತುಂಬ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು.
Thanks thanks sir.